ಮೀನಾಕ್ಷಿ, ಮೀನಾಕ್ಷಿ, ನಿನ್ನ ಆಸೆ ನೆರವೇರ್ತೇನೆ.
ಹಾರಿ, ಇವತ್ತಿಗೆ ನನ್ನ ಜನ್ಮ ಸಾರ್ಥಕ ಆಯ್ತು. ಆದ್ರೆ
ಏನು ಅದೇನು ಹೇಳಿ?
ರೀ, ನಾನು ನಿಮ್ಮನ್ ಕೈ ಹಿಡಿದು ಈ ಮನೆಗೆ ಬಂದಾಗ ನಾನು ಸುಖವಾಗಿರ್ತೀನಿ ಅನ್ನೋ ನಂಬಿಕೆ ನನ್ನಲ್ಲಿತ್ತು. ಮೊದಲನೇ ಮಗು ಗಂಡ್ಮಗು ಆಗ್ಬೇಕು ಅಂತ ಆಸೆ ಪಟ್ಟೆ, ಅದು ಆಯ್ತು. ನನ್ನ ಮಕ್ಕಳು ಬೆಳೆದು ದೊಡ್ಡವರಾಗಿ ಮುತ್ನಾಗಿ ಬಾಳ್ಬೇಕು ಅಂತ ಆಸೆ ಪಟ್ಟೆ. ಈಗ ಅದು ಈ ಕಣ್ಣಲ್ಲಿ ನೋಡಿದ್ದು ಆಯ್ತು. ಆದ್ರೆ ನನ್ಗಿನ್ನೊಂದೇ ಒಂದು ಆಸೆ ಇದೆ ರೀ.
ಏನೇ ಅದು ನಿನ್ನ ಆಸೆ?
ಅದು ನೋಡಿ, ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು.
ಅದೇನ್ ಹೇಳೆ?
ಯಾಕೋ ಗೊತ್ತಿಲ್ಲ, ಇವತ್ತು ನನ್ನ ಅಣ್ಣನ ಮನೆ, ನನ್ನ ಅಣ್ಣನ ಮಕ್ಕಳು, ಅವ್ರನ್ನೆಲ್ಲ ಒಂದೇ ಒಂದ್ಸಾರಿ ನೋಡ್ಬೇಕು ಅನ್ನಿಸ್ತಿದೆ ರೀ. ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣವಾ?
ಮೀನಾಕ್ಷಿ, 30 ವರ್ಷದ ನಂತರ ಈ ಆಸೆ ನಿನಗೆ ಯಾಕೆ?
ಗೊತ್ತಿಲ್ಲ ರೀ, ಅವರು ನನ್ನನ್ನು ಬೇಡ ಅಂತ ಬಿಟ್ಟಿರ್ಬೋದು, ಆದ್ರೆ ನನ್ನ ಮೈಯಲ್ಲಿ ಹರಿತಿರೋದು ಆ ಮನೆ ರಕ್ತನೇ ಅಲ್ವೇನ್ರಿ? ಹೆಣ್ಣಾಗುಟ್ಟದ್ಮೇಲೆ ತವ್ರ ಮನೆಯಿಂದ ತೋರ್ಕೊಂಡು ಗಂಡನ ಮನೆಗೆ ಬರೋದು ಸಹಜನೇ. ಹಾಗಂತ ತವ್ರ ಮನೆನ ಮರೆಯೋದಕ್ಕಾಗತ್ತಾ? ನೋಡಿ, ಒಂದೇ ಒಂದ್ಸತಿ ಹೋಗಿ ನಮ್ಮಣ್ಣನ ಮನೇನ, ನನ್ನ ಅಣ್ಣನ ಮಕ್ಕಳನ್ನ ಕಣ್ತುಂಬ ನೋಡ್ಕೊಂಡು ಬರ್ಬೇಕು ಅನ್ನೋದು ಆಸೆ. ದಯವಿಟ್ಟು ಇಲ್ಲ ಅನ್ಬೇಡ್ರಿ, ಹೋಗ್ಬಿಟ್ ಬರೋಣ.
ಮೀನಾಕ್ಷಿ ಬೇಡ, ಮೀನಾಕ್ಷಿ ಬೇಡ, ನೀನು ನಿನ್ನ ತವ್ರಿಗೋಗುದು ಬೇಡ. ಯಾಕೆ ಅಂದ್ರೆ ನೀನ್ ತವ್ರಿಗೋದ್ರೆ ನಿನ್ಗೆ ಅವಮಾನ ಆಗಿ ಬರ್ಬೇಕಾಗ್ತದೆ. ಅದನ್ನ ನೀನು ತಡ್ಕೊಳ್ಳಾರೆ. ಯಾಕೆ ಅಂದ್ರೆ ನಿಮ್ಮ ಅಣ್ಣನ ಮಗ, ನಿಮ್ಮ ಅಣ್ಣನ ಮಕ್ಕಳಲ್ಲಿ ನಿನ್ನ ಬಗ್ಗೆ ವಿಷದ ಬೀಜವನ್ನು ಬಿತ್ತು ಹೋಗಿದ್ದಾರೆ. ಅದರಲ್ಲಿ ನಿಮ್ಮ ಅಣ್ಣನ ಮಗ ಉಗ್ರ ನಿನ್ನ ಬಗ್ಗೆ ತುಂಬಾ ತುಂಬಾ ದ್ವೇಷವನ್ನು ಕಾರ್ತಾ ಇದ್ದಾನೆ. ಅಲ್ಲಿಗೆ ಹೋದ್ರೆ ಅವಮಾನ ಆಗಿ ಬರ್ಬೇಕಾಗ್ತದೆ ಮೀನಾಕ್ಷಿ, ಅವಮಾನ ಆಗಿ ಬರ್ಬೇಕಾಗ್ತದೆ. ಆಗ ಆ ಅವಮಾನವನ್ನ ತಡ್ಕೊಳ್ಳೋಕೆ ಆಗುದಿಲ್ಲ.
ನೋಡಿ
ಯಾವ ಕಾರಣಕ್ಕೂ ನೀನು ನಿನ್ನ ತವರಿಗೆ ಹೋಗುದು ಬೇಡ ಮೀನಾಕ್ಷಿ.
ನೋಡಿ, ನಿಮ್ಮ ದಮ್ಮಯ್ಯ ಅಂತ ಬೇಡ ಅಂತ ಮಾತ್ರ ಹೇಳ್ಬೇಡಿ. ನಮ್ಮಣ್ಣ ಕೆಟ್ಟೋನ?
ಸ್ವಲ್ಪ ಮಾನಿಟರ್ ವಾಯ್ಸ್.
ಎಲ್ಲಿವರೆಗೂ? ಅವನ್ ಕೋಪ ತಣ್ಣಗಾಗೋವರೆಗೂ. ಆದ್ರೆ ಅವನ ನಮ್ಮ ಮೇಲೆ ಕೋಪ ತಣ್ಣಗಾಗ್ಲಿಲ್ಲ. ಆದ್ರೆ ನಮ್ಮಣ್ಣನ ಮಕ್ಳು ರೀ, ಅವರು ಬೆಳೆದು ದೊಡ್ಡವರಾಗಿದ್ದಾರೆ. ಅವ್ರ ಮನ್ಸಲ್ಲಿ ಹೇಗ್ರಿ ನನ್ ಮೇಲೆ ಅವರು ಕೋಪ ಮಾಡ್ಕೊಳ್ಳೋಕ್ಕೂ ಸಾಧ್ಯನೇ ಇಲ್ಲ. ಅವರು ನಮ್ಮ ಅಣ್ಣನ ಮಕ್ಳು ರೀ. ಮಕ್ಕಳ ಮನ್ಸು ದೇವ್ರ ಮನ್ಸಿದ್ದ ಹಾಗಲ್ವಾ? ನಾವು ಹೋದ್ರೆ ಅವ್ರು ಖುಷಿ ಪಡ್ತಾರೆ. ನೋಡಿ, ಒಂದು ವೇಳೆ ಏನಾದ್ರೂ ಅಂತಹ ಅನಾಹುತ ಆದ್ರೆ ಏನೇ ಅವ್ರು ನನಗೆ ಬೈಲಿ, ನಾನೇ ಬೈಸ್ಕೊಂತೀನಿ. ಏನೇ ಅವಮಾನ ಆಗ್ಲಿ, ಆ ಅವಮಾನ ನನಗೆ ಆಗ್ಲಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಈಗೇನು ಅಣ್ಣನ ಮನೆಗೆ ಕರ್ಕೊಂಡು ಹೋಗ್ತೀರಾ ಇಲ್ವಾ?
ಈಗ ಆಯ್ತು ಕಣೆ, ನೀನು ನನ್ನ ಹತ್ರ ಚಿನ್ನ ಕೇಳಲಿಲ್ಲ, ಜನಕಾರಿ ಸೀರೆ ಕೇಳಲಿಲ್ಲ, ಒಡವೆ ವಸ್ತ್ರ ಏನು ಕೇಳಲಿಲ್ಲ. ನೀ ಕೇಳಿರೋದು ನಿನ್ ತವ್ರಿಗೆ ಮಾತ್ರ.
ನಾನು ಕೇಳೋದ್ಕಿಂತ ಮುಂಚೆನೆ ಕೊಟ್ಟಿದ್ದೀರಲ್ರಿ.
ಆಯ್ತಾನೆ? ಈಗ ನಿನ್ನ ಆಸೆ ಅಂತಾನೆ ನಾಳೆನೆ ನಿನ್ ತವ್ರಿಗೆ ಹೋಗೋಣ ಕಣೆ.
ಅಯ್ಯೋ, ನಾಳೆ ಎಲ್ಲ ನನ್ನ ಕೈಯಲ್ಲಿ ಆಗಲ್ಲಪ್ಪ. ಇವಾಗ ಏನು, ಇವಾಗ ಕರ್ಕೊಂಡು ಹೋಗ್ತೀರಾ ಇಲ್ವಾ?
ಆಯ್ತು ಕಣೆ, ಈಗಲೇ ಕರ್ಕೊಯ್ತೀನಿ, ಬಾರೆ ಹೋಗೋಣ, ಬಾರೆ ಬಾರೆ.